ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆ kolar ಜಿಲ್ಲಾ ಪೊಲೀಸರಿಂದ ರೌಡಿಶೀಟರ್ಸ್ ಪೆರೇಡ್. kolar ನಗರದ ಕವಾಯತು ಮೈದಾನದಲ್ಲಿ ಗಂಟೆಯಲ್ಲಿ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ರವಿಶಂಕರ್ ನೇತೃತ್ವದಲ್ಲಿ ರೌಡಿಶೀಟರ್ಸ್ ಪೆರೇಡ್ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ರವಿಶಂಕರ್, ರೌಡಿಶೀಟರ್ ಹೊಂದಿರುವವರು ಯಾವುದೇ ರೀತಿ ದೌರ್ಜನ್ಯ, ದೊಂಬಿ ನಡೆದಂತೆ ಗಲಾಟೆಗಳಲ್ಲಿ ಪಾಲ್ಗೊಳ್ಳಬಾರದು. ಯಾವುದೇ ಪ್ರಕರಣದಲ್ಲಿ ಭಾಗಿಯಾದರೆ ಗಡಿಪಾರು ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ವಯಸ್ಸಾದವರು ಇದ್ದರೆ ಅವರನ್ನು ರೌಡಿಶೀಟರ್ ಹೆಸರಿನಿಂದ ಕೈಬಿಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಯಾವುದೇ ಗಲಾಟೆ ಇನ್ನಿತರ ಚಟುವಟಿಕೆಗಳನ್ನು ಭಾಗಿಯಾದರೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ಕೆಲವು ಕೇಸಲ್ಲಿ ರೌಡಿ ಶೀಟ್ಗಳಲ್ಲಿ ರಾಜಕೀಯವಾಗಿ ಮಾಡಿರ್ತಾರೆ, ರೌಡಿ ಶೀಟ್ನ ಬೇರೆ ಉದ್ದೇಶಗಳಿಗೆ ಮಾಡ್ತಿರ್ತಾರೆ. ಅಂಥವೆಲ್ಲ ರೌಡಿಗಳ ಹೆಸರನ್ನ ಕರೆಯೋದು. ನಮ್ಮ ರೌಡಿಗಳು ಇರ್ಬೇಕಾದ್ರೆ ಇವ್ರ ಹೆಸರು ಯಾರು ಗೊತ್ತೇನಪ್ಪ? ಒಳ್ಳೆಯದಾಗಕ್ಕೆ ಒಂದು ಅವಕಾಶ ಕೊಡ್ತಾ ಇದೀನಿ, ಒಳ್ಳೆಯವರಾಗಿ.
ರಾಜೇಶ.
ಏನಕ್ಕೆ ರೇಪ್ ಮಾಡೋದು? ಮಾಡಿದವ್ರು ಯಾರು ಮತ್ತೆ?
ಯಾರು ಮಾಡಿಲ್ಲ ಅವ್ರು, ಏನೂ ಮಾಡಿಲ್ಲ.
ಸುಮ್ ಸುಮ್ಮನೆ ಪೊಲೀಸರು ಕೇಸ್ ಹಾಕ್ತಾರ?
ಇಲ್ಲ, ಅವರು ಅವ್ರಿಗೆ ಹಿಂದೆ ಬಿದ್ದಿದ್ದ ಹುಡುಗಿ, ನಾನು ಹೋಗಿ ಹವಾಲಾಗಿ ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದಕ್ಕೆ ಒಂಬತ್ತು ವರ್ಷ ಆಯಿತು, ಒಂಬತ್ತು ವರ್ಷ ಆಯಿತು.
ಯಾವಾಗ ಆಗಿತ್ತು ಕೇಸ್ ಇದು? ಒಂಬತ್ತು ವರ್ಷ.
ಕನೆಕ್ಷನ್ ಆಗಿದೆ.
ಮತ್ತೆ ಕನ್ವಿಕ್ಷನ್ ಹೆಂಗಾಯ್ತು? ನೀವೇನು ಅಮಾಯಕ ಅಂದ್ರೆ ನಾವು ಸರಿ ಇಲ್ಲ ಪೊಲೀಸರು. ನಿಮ್ಗೆ ಒಂದು ಕುಟುಂಬ ಅಂತಿದೆ, ಜ್ಞಾಪಕ ಇಟ್ಕೊಳ್ಳಿ. ಯಾವ ತಂದೆ ತಾಯಿನೂ ನಿಮ್ಮ ಮಕ್ಕಳು ಈ ಸ್ಟೇಜಲ್ಲಿ ಬಂದು ನಿಂತ್ಕೋಬೇಕೆ ಇಷ್ಟಪಡಲ್ಲ. ತಮ್ಮ ಮಕ್ಕಳನ್ನ ಈ ಸ್ಟೇಜಲ್ಲಿ ನೋಡ್ಲಿಕ್ಕೆ ಇಷ್ಟಪಡಲ್ಲ. ಯಾವ ತಂದೆ ತಾಯಿಯಾಗ್ಬೋದು, ಹಿಂದೂ ಆಗ್ಬೋದು, ಮುಸ್ಲಿಂ ಆಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು. ಆದ್ರೂ ನೀವೆಲ್ಲ ಬಂದು ನಿಂತ್ಬಿಟ್ಟಿದ್ದೀರಾ. ಅರ್ಥ ಆಯ್ತಲ್ಲ? ನಿಮ್ಮನ್ನ ನೀವು ತಿದ್ಕೊಂಡು ಚೆನ್ನಾಗಿರ್ತೀರಾ ಅಂದ್ರೆ, ಮುಂದಕ್ಕೆ ಸಮಾಜಕ್ಕೆ ಸಹಾಯ ಮಾಡ್ತೀರಾ ಅನ್ನೋದಾದ್ರೆ, ಪೊಲೀಸ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದಾದ್ರೆ, ನೀವು ನೇರವಾಗಿ ಬನ್ನಿ, ಸಹಾಯ ಮಾಡಿ. ಯಾವುದು ಇದೆ ಗಾಂಜಾ ಇನ್ಫಾರ್ಮೇಶನ್ ಇಂಥ ಕೇಸಲ್ಲಿ ತೊಗೊಬನ್ನಿ, ನಾವೇ ರೆಕಮೆಂಡ್ ಮಾಡಿ, ಸರ್ ಇದು ಪೊಲೀಸರಿಗೆ ಇಂಥ ಸಹಾಯ ಮಾಡ್ತಾ ಇದ್ದಾನೆ, ಇವ್ನಿರೋದು ಒಂದೇ ಕೇಸ್ ಅಂತ ನಾನೇ ಕ್ಲೋಸ್ ಮಾಡ್ತೀನಿ. ಆಯ್ತಾ? ಮತ್ತೆ ಯಾವುದೇ ಆಕ್ಟಿವಿಟೀಸ್ ಇಲ್ಲ ಅಂದ್ರೆ ನಿಮ್ಮ ರೌಡಿ ಶೀಟ್ನ ಕ್ಲೋಸ್ ಮಾಡ್ತೀನಿ. ನನ್ನ ವೇ ಆಫ್ ಲೈಫ್, ನನ್ನ ವೇ ಆಫ್ ಥಿಂಕಿಂಗ್ ಏನು ಅಂದ್ರೆ, ಫಸ್ಟ್ ನನ್ನ ಏರಿಯಾ ರೌಡಿ ಶೀಟ್ಗಳನ್ನ ವಿತ್ ಫ್ಯಾಮಿಲಿ ಕರಿತೀನಿ ನಾನು. ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಎಲ್ಲರೂ ಬರಬೇಕು, ಎಕ್ಸೆಪ್ಟ್ ಮಕ್ಕಳು. ಕರೆದ್ಬಿಟ್ಟು ಒನ್ ಟೈಮ್ ಅವಕಾಶ ಕೊಡ್ತೀನಿ ಒಳ್ಳೆಯರಾಗ್ಲಿಕ್ಕೆ. ಒಳ್ಳೆಯರಾದ್ರೆ ಅಂತ ನಾವು ಸಪೋರ್ಟ್ ಮಾಡ್ತೀವಿ. ಒಳ್ಳೆಯರಾಗದೆ ಮತ್ತೆ ಅದೇ ಹಳೆ ಚಾಲ್ಗೆ ಹೋಗೋರಿಗೆ ಮಾಮೂಲಿ ಏನು ಮಾಡಬೇಕು, ಪೊಲೀಸರು ಮಾಡೇ ಮಾಡ್ತೀವಿ. ಅರ್ಥ ಆಯ್ತಲ್ಲ?